ಹಾಯ್, ನಾನು ಹರೀಶ್. ಈ ವಿಡಿಯೋದಲ್ಲಿ ಆಪ್ಷನ್ಸ್ ವರ್ಡ್ ಅಲ್ಲಿ ಯೂಸ್ ಮಾಡುವಂತ ಡಿಫ್ರೆಂಟ್ jargons ನ ಅರ್ಥ ಮಾಡ್ಕೊಳ್ಳೋಣ. I hope ಹಿಂದಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡಿದ ಲ್ಯಾಂಡ್ ಎಕ್ಸಾಂಪಲ್ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಸ್ಟಾಕ್ದು ಕಾಲ್ ಆಪ್ಷನ್ ಕೂಡ ನಾವು ಡಿಸ್ಕಸ್ ಮಾಡಿದ ಲ್ಯಾಂಡ್ ಎಕ್ಸಾಂಪಲ್ ತರಾನೇ ಸ್ಟ್ರಕ್ಚರ್ಡ್ ಆಗಿರುತ್ತೆ. ಈ ವಿಡಿಯೋದಲ್ಲಿ ನಾನು ಲ್ಯಾಂಡ್ ಎಕ್ಸಾಂಪಲ್ ಮತ್ತೆ ಕಾಲ್ ಆಪ್ಷನ್ ನ ಕನೆಕ್ಟ್ ಮಾಡಿ ಆಪ್ಷನ್ಸ್ ವರ್ಡ್ ಅಲ್ಲಿ ಯೂಸ್ ಮಾಡುವಂತ ಕಾಮನ್ jargons ನ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡ್ತೀನಿ. ಬನ್ನಿ, ನನ್ನ ಟ್ರೇಡಿಂಗ್ ಅಕೌಂಟ್ಗೆ ಲಾಗಿನ್ ಮಾಡಿ ಕಾಲ್ ಆಪ್ಷನ್ ನ ಆಡ್ ಮಾಡಿ ಈ ಪರ್ಟಿಕ್ಯುಲರ್ ಆಪ್ಷನ್ ಹೇಗೆ ಸ್ಟ್ರಕ್ಚರ್ಡ್ ಆಗಿದೆ ಅನ್ನೋದು ಅರ್ಥ ಮಾಡ್ಕೊಳ್ಳೋಣ. ನಾನು ನನ್ನ ಟ್ರೇಡಿಂಗ್ ಅಕೌಂಟ್ಗೆ ಲಾಗಿನ್ ಆಗಿದ್ದೀನಿ. ನೀವು ನೋಡ್ತಿರೋ ಹಾಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ನನ್ನ ಮಾರ್ಕೆಟ್ ವಾಚ್ ಅಲ್ಲಿ ಆಡೆಡ್ ಇದೆ. ಸ್ಟಾಕ್ ಪ್ರೈಸ್ ಅರೌಂಡ್ 800 ಇದೆ. ಬನ್ನಿ, ಈಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದು ಕಾಲ್ ಆಪ್ಷನ್ ನ ಆಡ್ ಮಾಡೋಣ. ನೀವು ನೋಡ್ತಿರೋ ಹಾಗೆ ನಾನು SBIN space 800 ನ ಟೈಪ್ ಮಾಡಿದ್ದೀನಿ. ಡ್ರಾಪ್ ಡೌನ್ ಮೆನು ಈ ಪ್ರೈಸ್ ಹತ್ರ ಇರೋ ಸುಮಾರು ಆಪ್ಷನ್ಸ್ ನ ತೋರಿಸ್ತಿದೆ. ಇದರ ಟೆಕ್ನಿಕ್ಯಾಲಿಟೀಸ್ ಮತ್ತೆ ಡೀಟೇಲ್ಸ್ ಬಗ್ಗೆ ತುಂಬಾನೇ ತಲೆ ಕೆಡ್ಸ್ಕೋಬೇಡಿ. ನೀವು ಇದರಲ್ಲಿ ಕಾಣಿಸ್ತಾ ಇರೋ ಮೊದಲನೇ ಇನ್ಸ್ಟ್ರೂಮೆಂಟ್ ಅಂದ್ರೆ SBIN May 800 CE ಮೇಲೆ ಮಾತ್ರ ಅಟೆನ್ಷನ್ ಕೊಡಿ. ಬನ್ನಿ, ಈಗ ಏನಿದು ಅಂತ ಪಾರ್ಟ್ ಬೈ ಪಾರ್ಟ್ ಅರ್ಥ ಮಾಡ್ಕೊಳ್ಳೋಣ. SBIN ಇದು ಕನ್ಸಿಡರೇಷನ್ ಅಲ್ಲಿ ಇರೋ ಸ್ಟಾಕ್. ನಾವು ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ ಉದಾಹರಣೆಯಲ್ಲಿ ಲ್ಯಾಂಡ್ ಅಂಡರ್ಲೈಯಿಂಗ್ ಆಗಿತ್ತು. ಇದರಲ್ಲಿ ಅಂಡರ್ಲೈಯಿಂಗ್ ಯಾವುದು ಅಂದ್ರೆ State Bank of India stock. Next ನೀವು ನೋಡ್ಬೇಕಾಗಿರೋದು ಯಾವುದು ಅಂದ್ರೆ ಮೇ ಪಾರ್ಟ್. ಅದನ್ನ MAY ಅಂತ ಇಂಡಿಕೇಟ್ ಮಾಡಿದೆ. ಇದೇನ್ ಹೇಳುತ್ತೆ ಅಂದ್ರೆ ನಾವು ನೋಡ್ತಾ ಇರುವಂತ ಈ ಕಾಂಟ್ರಾಕ್ಟ್ ನ ಎಕ್ಸ್ಪೈರಿ ಅದು ತಿಂಗಳ ಕೊನೆಯ ಗುರುವಾರ ಆಗಿರುತ್ತೆ. ನೆನ್ಪಿಸ್ಕೊಳ್ಳಿ, ಲ್ಯಾಂಡ್ ಎಕ್ಸಾಂಪಲ್ ಎಕ್ಸ್ಪೈರಿ 6 ತಿಂಗಳ ನಂತರ ಇತ್ತು. ಆದ್ರೆ ಈ ಕೇಸಲ್ಲಿ ಎಕ್ಸ್ಪೈರಿ ತಿಂಗಳ ಕೊನೆಯ ಗುರುವಾರ ಇದೆ. ಅಫ್ಕೋರ್ಸ್ ಬೇರೆ ಕಾಂಟ್ರಾಕ್ಟ್ಸ್ ಅಂದ್ರೆ ಜೂನ್ ಮತ್ತೆ ಜುಲೈಯಲ್ಲಿ ಎಕ್ಸ್ಪೈರ್ ಆಗ್ತಿರೋಂತ ಕಾಂಟ್ರಾಕ್ಟ್ಸ್ ಕೂಡ ಇದೆ. ಆದ್ರೆ ಇವಾಗ ಅವುಗಳ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದು ಬೇಡ. ನೆಕ್ಸ್ಟ್ ನಾವು ನೋಡ್ಬೇಕಾಗಿರುವಂತ ಪಾರ್ಟ್ ಯಾವುದು ಅಂದ್ರೆ 800. ನಿಮ್ಗೆ 800 ಇಲ್ಲಿ ಏನ್ ರೆಪ್ರೆಸೆಂಟ್ ಮಾಡ್ತಿದೆ ಅನ್ಸುತ್ತೆ? 800 ಇಲ್ಲಿ ಏನ್ ರೆಪ್ರೆಸೆಂಟ್ ಮಾಡ್ತಿದೆ ಅಂದ್ರೆ ಸ್ಟ್ರೈಕ್ ಪ್ರೈಸ್ ನ. ಇದೇ ಪ್ರೈಸ್ ಅಲ್ಲಿ ತಿಂಗಳ ಕೊನೆಯ ಗುರುವಾರ ಈ ಕಾಂಟ್ರಾಕ್ಟ್ ಡೀಲ್ ಆಗ್ತಾ ಇರೋದು. ನೀವು ಆ ಲ್ಯಾಂಡ್ ಎಕ್ಸಾಂಪಲ್ ಅಲ್ಲಿ ಸ್ಟ್ರೈಕ್ ಪ್ರೈಸ್ ಏನಿತ್ತು ಅಂತ ರೀಕಲೆಕ್ಟ್ ಮಾಡ್ಕೋಬೋದಾ? ನೆನ್ಪಿಸ್ಕೊಂಡ್ರೆ ಅದರಲ್ಲಿ ಸ್ಟ್ರೈಕ್ ಪ್ರೈಸ್ ಆಗಿತ್ತು 50 ಲಕ್ಷ. ನೆನ್ಪಿಡಿ, ಆ ಡೀಲ್ 50 ಲಕ್ಷದ ಸುತ್ತ ಸ್ಟ್ರಕ್ಚರ್ಡ್ ಆಗಿತ್ತು. ಔಟ್ಕಮ್ ಏನೇ ಆದ್ರೂ 6 ತಿಂಗಳ ನಂತರ ಆ ಡೀಲ್ ಮುಂಚೆ ಫಿಕ್ಸ್ ಮಾಡಿದ ಪ್ರೈಸ್ ಅಂದ್ರೆ 6 ತಿಂಗಳ ಮುಂಚೆ ಫಿಕ್ಸ್ ಮಾಡಿದ 50 ಲಕ್ಷಕ್ಕೇನೆ ಆಗಿತ್ತು. ಇದರಲ್ಲಿ ಕೊನೆ ಪಾರ್ಟ್ ಏನು ಅಂದ್ರೆ CE. ಇದರ ಅರ್ಥ ಕಾಲ್ ಆಪ್ಷನ್ ಯುರೋಪಿಯನ್ ಅಂತ.
ಅದ್ರ ಬಗ್ಗೆ ಈಗ ವರಿ ಮಾಡೋದು ಬೇಡ. ಇದ್ರ ಬಗ್ಗೆ ಈ ಸೀರೀಸ್ನ ಮುಂದಿನ ವಿಡಿಯೋಗಳಲ್ಲಿ ಮಾತಾಡೋಣ. ಈಗ ಈ ಇನ್ಸ್ಟ್ರೂಮೆಂಟ್ ನ ವಾಚ್ ಲಿಸ್ಟ್ ಅಲ್ಲಿ ಆಲ್ರೆಡಿ ಆಡ್ ಮಾಡಿದೀನಿ. ಹಾಗೆ ಇದನ್ನ ಸಮ್ಮರೈಸ್ ಮಾಡೋದಾದ್ರೆ, ಇಲ್ಲಿ ಅಂಡರ್ಲೈಯಿಂಗ್ ಆಗಿರೋದು SBI. Expiry ಮೇದು ಕೊನೆ ಗುರುವಾರ ಅಂದ್ರೆ ಇದು ಮೇದು ಆಪ್ಷನ್ ಸೀರೀಸ್. ಇಲ್ಲಿ strike price 800. ಈಗ ಕ್ವೆಶನ್ ಏನಂದ್ರೆ, ಇದರ ಪ್ರೀಮಿಯಂ ಎಷ್ಟು ಅಂತ. ನೆನಪಿಸ್ಕೊಳ್ಳಿ, ಲ್ಯಾಂಡ್ ಎಕ್ಸಾಂಪಲ್ ಅಲ್ಲಿ ಪ್ರೀಮಿಯಂ ಅಂದ್ರೆ ನಾನ್ ರಿಫಂಡಬಲ್ ಅಮೌಂಟ್ ಅಜಯ್ ವೇಣುಗೆ ಪೇ ಮಾಡಿದ್ದು, ಬೈಯರ್ ಸೆಲ್ಲರ್ಗೆ ಕೊಟ್ಟಿದ್ದು. ಪ್ರೀಮಿಯಂ 5 ಲಕ್ಷ ಆಗಿತ್ತು. ನಾವು ಮಾಡ್ತಾ ಇರೋ SBI stock option ಕೇಸಲ್ಲಿ ಪ್ರೀಮಿಯಂ 11 ರೂಪಾಯಿ 20 ಪೈಸೆ. ನಿಮ್ಗೆ ಇದು ಇನ್ನೂ ಚೆನ್ನಾಗಿ ಅರ್ಥ ಆಗ್ಲಿ ಅಂತ ಇನ್ನೊಂದು ಸ್ಟಾಕ್ ನ ಆಡ್ ಮಾಡಿ ಆ ಪರ್ಟಿಕ್ಯುಲರ್ ಸ್ಟಾಕ್ ನ ಕಾಂಟ್ರಾಕ್ಟ್ ಡೀಟೇಲ್ಸ್ ನೋಡೋಣ. ಬನ್ನಿ, ಟಾಟಾ ಮೋಟಾರ್ಸ್ ನ ಪಿಕ್ ಮಾಡೋಣ. ನನ್ನ ವಾಚ್ ಲಿಸ್ಟ್ ಅಲ್ಲಿ ಟಾಟಾ ಮೋಟಾರ್ಸ್ ನ ಆಡ್ ಮಾಡಿದ್ದೀನಿ. Stock ರಫ್ಲಿ around ₹710 per share trade ಆಗ್ತಾ ಇದೆ. ಈಗ ಟಾಟಾ ಮೋಟಾರ್ಸ್ ನ ಕಾಲ್ ಆಪ್ಷನ್ ಆಡ್ ಮಾಡೋಣ. ಈಗ ನನ್ನ ವಾಚ್ ಲಿಸ್ಟ್ ಅಲ್ಲಿ ಇರುವಂತ ಟಾಟಾ ಮೋಟಾರ್ಸ್ ಅಂಡರ್ಲೈಯಿಂಗ್ ಆಗುತ್ತೆ. ಈ ಆಪ್ಷನ್ದು ಎಕ್ಸ್ಪೈರಿ ಮೇ, ಅಂದ್ರೆ ಮೇ ತಿಂಗಳ ಕೊನೆ ಗುರುವಾರ. Strike price 710, ಹಾಗೆ ಪ್ರೀಮಿಯಂ 28 ರೂಪಾಯಿ 60 ಪೈಸೆ. ಸೊ ಈಗ ನಾನು ನಿಮ್ಗೆ ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ ಕಾಲ್ ಆಪ್ಷನ್ ಬೈ ಮಾಡೋದು ಎಷ್ಟು ಈಸಿ ಅಂತ ತೋರಿಸ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ಇನ್ನೊಂದು ವಿಷಯದ ಬಗ್ಗೆ ನಾನು ಮಾತಾಡೋಕೆ ಇಷ್ಟಪಡ್ತೀನಿ. ಅದೇನಂದ್ರೆ, ಲ್ಯಾಂಡ್ ಎಕ್ಸಾಂಪಲ್ ಅಲ್ಲಿ ಟ್ರಾನ್ಸಾಕ್ಷನ್ ಕೇವಲ ಒಂದು ಪೀಸ್ ಆಫ್ ಲ್ಯಾಂಡ್ಗೆ ಆಗಿತ್ತು. ಆದ್ರೆ ಸ್ಟಾಕ್ ಅಂತ ಬಂದಾಗ ಅದು ಯಾವಾಗ್ಲೂ ಲಾಟ್ ಸೈಜ್ ಅಲ್ಲಿ ಇರುತ್ತೆ. ಬನ್ನಿ, ಈಗ ಕಾಲ್ ಆಪ್ಷನ್ದು ಬೈ ಟ್ರಾನ್ಸಾಕ್ಷನ್ ನ ಎಕ್ಸಿಕ್ಯೂಟ್ ಮಾಡೋಣ. ನಾನು SBI ನ ಚೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ತರದ ಪರ್ಟಿಕ್ಯುಲರ್ ರೀಸನ್ ಇಲ್ಲ. ಲಾಟ್ ಸೈಜ್ 750, ಪ್ರೀಮಿಯಂ 11 ರೂಪಾಯಿ 20 ಪೈಸೆ. ಲಾಟ್ ಸೈಜ್ ಇಂಟು ಪ್ರೈಸ್ ಹೇಳುತ್ತೆ ನಾನು ಎಷ್ಟು ಪ್ರೀಮಿಯಂನ ಪೇ ಮಾಡಬೇಕು ಅಂತ. ಸೊ ರಫ್ಲಿ 8,400 ರೂಪಾಯಿ ಈ ಆಪ್ಷನ್ನ ಪರ್ಚೇಸ್ ಮಾಡೋದಕ್ಕೆ ಇಷ್ಟೇ. ಸೊ ಈ ಆರ್ಡರ್ ಎಕ್ಸಿಕ್ಯೂಟ್ ಆದ್ಮೇಲೆ ನಾನು SBI 800 call option owner ಆಗಿರ್ತೀನಿ. ಎಕ್ಸ್ಪೈರಿ ಕೊನೆಯಲ್ಲಿ ನಾನು ನನ್ನ ರೈಟ್ ಎಕ್ಸಿಕ್ಯೂಟ್ ಮಾಡಿ SBIನ 800ಗೆ ತಗೋಬೇಕೋ ಬೇಡವೋ ಅನ್ನೋದನ್ನ ಚೂಸ್ ಮಾಡ್ಬೋದು. ಸೊ ಅದು ಎಕ್ಸ್ಪೈರಿ ಹೇಗ್ ಆಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. SBI order ಈಗ ಇರೋದ್ರಿಂದ ಬೈಯರ್ ಆಗಿ ನಾವು ಕೆಲವೊಂದು ಪ್ರಶ್ನೆಗಳನ್ನ ನಮ್ಗೇನೆ ಕೇಳ್ಕೋಬೇಕಾಗುತ್ತೆ. ನಮ್ಗೆ ಇದರಲ್ಲಿ ರಿಸ್ಕ್ ಏನು? ವರ್ಸ್ಟ್ ಕೇಸ್ ಸಿಚುಯೇಷನ್ ಏನಾಗ್ಬೋದು? ಯಾವ ಪಾಯಿಂಟ್ ಅಲ್ಲಿ ಬ್ರೇಕ್ ಇವನ್ ಮಾಡ್ತೀವಿ? ಈ ಟ್ರೇಡ್ ಅಲ್ಲಿ ದುಡ್ಡು ಮಾಡ್ತೀರಾ ಅನ್ನೋದೇ ಆದ್ರೆ ಮ್ಯಾಕ್ಸಿಮಮ್ ಪ್ರಾಫಿಟ್ ಮಾಡೋ ಪೊಟೆನ್ಷಿಯಲ್ ಎಷ್ಟು? ಈ ಎಲ್ಲಾ ಪ್ರಶ್ನೆಗಳಿಗೆ ನಾವು ಮುಂದೆ ಬರುವಂತ ವಿಡಿಯೋಗಳಲ್ಲಿ ಉತ್ತರ ಕಂಡ್ಕೊಳ್ಳೋಣ. ಈ ವಿಡಿಯೋದ Key Takeaways ಇಲ್ಲಿದೆ.